ಬೆಂಗಳೂರಿನ ವಾಣಿವಿಲಾಸ ಆಸ್ಪತ್ರೆಯ ಮಾದರಿಯಲ್ಲಿ ಮಂಡ್ಯ ಜಿಲ್ಲಾಸ್ಪತ್ರೆಯ ಆವರಣದಲ್ಲಿ ತಾಯಿ ಹಾಲಿನ ಬ್ಯಾಂಕ್ ತೆರೆಯಲು ಉದ್ದೇಶ ಮಾಡಲಾಗಿದ್ದು, ಈ ಹಿನ್ನೆಲೆಯಲ್ಲಿ ಬೆಂಗಳೂರಿನ ವಾಣಿವಿಲಾಸ ಆಸ್ಪತ್ರೆಯಲ್ಲಿನ ಅಮೃತಧಾರೆ ತಾಯಿ ಹಾಲು ಸಂಗ್ರಹ ಕೇಂದ್ರಕ್ಕೆ ಜಿಲ್ಲಾ ಪಂಚಾಯಿತಿ ಸಿಇಒ ನೇತೃತ್ವದ ತಂಡ ಭೇಟಿ ನೀಡಿ ಮಾಹಿತಿ ಪಡೆಯಿತು. ತಾಯಿ ಹಾಲು ಕೊರತೆಯುಳ್ಳ ಮಕ್ಕಳಿಗೆ ಬೇರೆ ತಾಯಂದಿರಿಂದ ಸುರಕ್ಷಿತವಾಗಿ ಸಂಗ್ರಹಿಸಲ್ಪಟ್ಟ ಹಾಲನ್ನು ನೀಡುವುದರಿಂದ ಶಿಶು ಮರಣ ಪ್ರಮಾಣವನ್ನು ಕಡಿಮೆ ಮಾಡಬಹುದಾಗಿದ್ದು, ಈಗಾಗಲೇ ಬೆಂಗಳೂರಿನ ವಾಣಿವಿಲಾಸ ಆಸ್ಪತ್ರೆಯಲ್ಲಿ ತಾಯಿ ಹಾಲಿನ ಬ್ಯಾಂಕ್ ತೆರೆಯಲಾಗಿದ್ದು, ಇದೇ ಮಾದರಿಯಲ್ಲಿ ಮಂಡ್ಯ ಜಿಲ್ಲೆಯಲ್ಲಿಯೂ ತಾಯಿ ಹಾಲಿನ ಬ್ಯಾಂಕ್ ತೆರೆಯಲಾಗುತ್ತಿದೆ. ಈ ಹಿನ್ನೆಲೆಯಲ್ಲಿ ಮಂಡ್ಯ ಜಿಲ್ಲಾ ಪಂಚಾಯತ್ ಸಿಇಒ ನಂದಿನಿಯವರು ಪರಿಶೀಲನೆ ನಡೆಸಿದರು. ವಾಣಿವಿಲಾಸ ಆಸ್ಪತ್ರೆಯ ಭೇಟಿಯ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿ ಲಕ್ಷ್ಮಿ, ಮಿಮ್ಸ್ ಆಸ್ಪತ್ರೆಯ ನಿರ್ದೇಶಕ ಡಾಕ್ಟರ್ ನರಸಿಂಹ, ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ವಿಭಾಗದ ಕಾರ್ಯಪಾಲಕ ಅಭಿಯಂತರ ನಾಗರಾಜು, ಆರೋಗ್ಯ ಇಲಾಖೆಯ ಡಾಕ್ಟರ್ ಅಶ್ವಥ್, ಸ್ತ್ರೀರೋಗ ಮತ್ತು ಪ್ರಸೂತಿ ತಜ್ಞ ಡಾಕ್ಟರ್ ಮನೋಹರ್, ಶಿಶುವೈದ್ಯರಾದ ಡಾಕ್ಟರ್ ಕೀರ್ತಿ ಹಾಗೂ ಡಾಕ್ಟರ್ ಚೇತನ್ ಸೇರಿದಂತೆ ಇತರರು ಹಾಜರಿದ್ದರು. ಮಂಡ್ಯ ಜಿಲ್ಲೆಯ ಜನತೆ ಕ್ಷಮೆ ಕೇಳದೆ ಹಾಗೂ 2.5 ಕೋಟಿ ರೂಪಾಯಿಗೆ ಲೆಕ್ಕ ಕೊಡದೆ ಸ್ಮರಣ ಸಂಚಿಕೆ ಬಿಡುಗಡೆ ಕಾರ್ಯಕ್ರಮಕ್ಕೆ ಕನ್ನಡ ಸಾಹಿತ್ಯ ಪರಿಷತ್ ರಾಜ್ಯಾಧ್ಯಕ್ಷ ಮಹೇಶ್ ಜೋಶಿ ಆಗಮಿಸಿದರೆ ಪ್ರತಿಭಟನೆ ಮಾಡಲಾಗುವುದು ಎಂದು ಕರ್ನಾಟಕ ಸಂಘದ ಅಧ್ಯಕ್ಷ ಹಾಗೂ ಹಿರಿಯ ಸಾಹಿತಿಗಳಾದ ಡಾಕ್ಟರ್ ಜಯಪ್ರಕಾಶ್ ಗೌಡ ಎಚ್ಚರಿಕೆ ನೀಡಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಆಗಸ್ಟ್ 24ರಂದು 87ನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ಬೆಲ್ಲದಾರತಿ ಸ್ಮರಣ ಸಂಚಿಕೆ ಬಿಡುಗಡೆಗೆ ಜಿಲ್ಲಾಡಳಿತ ಮಹೇಶ್ ಜೋಶಿಗೆ ಆಹ್ವಾನ ನೀಡಿರುವುದು ತಿಳಿದುಬಂದಿದೆ ಅಂತ ಹೇಳಿದರು. ಮಹೇಶ್ ಜೋಶಿ ಜಿಲ್ಲೆಯ ಜನತೆಗೆ ಹಾಗೂ ಹಿರಿಯ ಸಾಹಿತಿಗಳು ಮತ್ತು ಸಮ್ಮೇಳನದ ಸಂಘಟಕರಿಗೆ ಅಪಮಾನ ಮಾಡಿದ್ದಾರೆ. ಸಮ್ಮೇಳನದ ವೇಳೆ ಕಸಾಪಗೆ ನೀಡಿದ್ದ 2.50 ಕೋಟಿ ರೂಪಾಯಿ ಹಣದ ಲೆಕ್ಕ ನೀಡದೆ 6 ತಿಂಗಳಲ್ಲಿ ನೀಡುವುದಾಗಿ ಹೇಳಿ 8 ತಿಂಗಳು ಕಳೆದರೂ ಲೆಕ್ಕ ಕೊಡದೆ ಸಬೂಬು ಇಡುತ್ತಿದ್ದಾರೆ ಎಂದು ದೂರಿದರು. ಜಿಲ್ಲೆಯಲ್ಲಿ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದು 8 ತಿಂಗಳಾದರೂ ಜನರಿಗೆ ಕೃತಜ್ಞತೆಯನ್ನು ಸಲ್ಲಿಸದ ರಾಜ್ಯಾಧ್ಯಕ್ಷನ ವಿರುದ್ಧ ಜಿಲ್ಲೆಯ ಹಿರಿಯ ಸಾಹಿತಿಗಳು, ಸಂಘಟಕರು ವಿರೋಧ ವ್ಯಕ್ತಪಡಿಸಿದ್ದಾರೆ. ಹೀಗೆ ವಿರೋಧ ವ್ಯಕ್ತಪಡಿಸಿದ 100ಕ್ಕೂ ಹೆಚ್ಚು ಮಂದಿಗೆ ಪರಿಷತ್ ಸದಸ್ಯತ್ವ ರದ್ದುಪಡಿಸುವ ಹಾಗೂ ಮಾನನಷ್ಟ ಮೊಕದ್ದಮೆ ಹೂಡುವ ನೋಟಿಸ್ ಕೃತ್ಯವೆಸಗಿದ್ದಾರೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ಮಂಡ್ಯ ಜಿಲ್ಲೆಗೆ ಆಗಮಿಸಿದರಲ್ಲೂ ಜೀವ ಬೆದರಿಕೆ ಇದೆ ಎಂದು ಉಸ್ತುವಾರಿ ಸಚಿವರ ಮೂಲಕ ಮಂಡ್ಯ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ಸಲ್ಲಿಸಿದರು. ಪೊಲೀಸರು ನಮ್ಮೆಲ್ಲರ ತನಿಖೆ ನಡೆಸಿ ದೂರು ವಿಲೇವಾರಿ ಮಾಡಲಾಗಿದೆ ಎಂದು ಹಿಂಬರಹ ನೀಡಿದ್ದಾರೆ ಅಂತ ಹೇಳಿದರು. ಜೋಶಿ ವಿರುದ್ಧ ಹಿರಿಯ ಸಾಹಿತಿಗಳು, ಸಂಘಟಕರು, ವಿವಿಧ ಸಂಘಟನೆಗಳ ಮುಖಂಡರು ಪ್ರತಿಭಟನೆ ನಡೆಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಸರ್ಕಾರ ಜೋಶಿಗೆ ನೀಡಿದ ಸಚಿವ ಸ್ಥಾನವನ್ನು ಹಿಂಪಡೆದಿದೆ, ಬೈಲಾ ತಿದ್ದುಪಡಿ ರದ್ದುಗೊಳಿಸಿದೆ, ರಾಜ್ಯದ ಗಡಿಯಲ್ಲಿ ಮಾಡಲು ಉದ್ದೇಶಿಸಿದ್ದ ಸರ್ವ ಸದಸ್ಯರ ಸಭೆಯನ್ನು 3 ಬಾರಿ ರದ್ದು ಮಾಡಿದೆ. ಆರ್ಥಿಕ ಅಶಿಸ್ತು ಅವ್ಯವಹಾರದ ಬಗ್ಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ತನಿಖಾ ತಂಡ ರಚಿಸಿ ತನಿಖೆಗೆ ಆದೇಶ ಮಾಡಿದೆ. ತನಿಖೆ ಆದೇಶ ಪ್ರಶ್ನಿಸಿದ ಜೋಶಿ ಅರ್ಜಿಯನ್ನು ಹೈಕೋರ್ಟ್ ತಿರಸ್ಕರಿಸಿದೆ. ಜೋಶಿ ಧೋರಣೆ ಖಂಡಿಸಿ ಇಬ್ಬರು ಗೌರವ ಕಾರ್ಯದರ್ಶಿಗಳು ರಾಜೀನಾಮೆ ನೀಡಿದ್ದಾರೆ ಅಂತ ಹೇಳಿದರು. ಜಿಲ್ಲೆಯಲ್ಲಿ ನಡೆದ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಒಟ್ಟು 2.50 ಕೋಟಿಗೆ ಲೆಕ್ಕ ಕೊಡದ ಮಹೇಶ್ ಜೋಶಿ ಮುಂದಿನ ಸಮ್ಮೇಳನಕ್ಕೆ 40 ಕೋಟಿ ರೂಪಾಯಿ ಅನುದಾನ ಬಿಡುಗಡೆಗೆ ಬೇಡಿಕೆ ಇಟ್ಟಿದ್ದು, ಜಿಲ್ಲೆಯಲ್ಲಿ ನಡೆಯುವ ಸಾರ್ವಜನಿಕ ಸಮಾರಂಭದಲ್ಲಿ ಅವರು ಭಾಗವಹಿಸುವುದು ಅಗೌರವ ಅಂತ ಪರಿಗಣಿಸಿ ಪ್ರತಿಭಟನೆ ಮಾಡಲಾಗುವುದು ಅಂತ ಎಚ್ಚರಿಸಿದರು.
ಮಾಡ್ದ ಅವರಿಗೆ ಮಾಹಿತಿಗಳನ್ನು ಕೊಡ್ದೇನೆ ಆತನ ತಟಾಯಿಸಿ ಕೊನೆಗೆ ನಾವು ಯಾವಾಗ ಗಲಾಟೆ ಮಾಡೋದು ಮಾಹಿತಿಗಳನ್ನು ಕೊಟ್ಟಿದ್ದಾನೆ ಅಂತ ಹೇಳುವಂಥದ್ದು. ಈಗ ನಾವು ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ದು, ಮಂಡ್ಯ ಜಿಲ್ಲೆಯಲ್ಲಿ ಸಂಚಾಲಕರಿಗೆ ಅವಮಾನ ಮಾಡಿದ್ದಾನೆ, ಇದ್ದಕ್ಕಿದ್ದಾಗ ರದ್ದು ಮಾಡಿದ್ದಾನೆ, ಮಂಡ್ಯಕ್ಕೆ ಬಂದೇ ಇಲ್ಲ, ಕೃತಜ್ಞತೆಯೂ ಹೇಳಿಲ್ಲ, ನಿಮ್ಮ ಮಾತಿಗೆ ಬೆಲೆನೂ ಇಲ್ಲ, ಸ್ವಾಗತ ಸಮಿತಿಗೂ ಬೆಲೆ ಇಲ್ಲ ಅಂದಮೇಲೆ ಆತನ ಕರೀಬಾರ್ದು ಸಭೆಗೆ ಅಂತ ಹೇಳಿದ್ವಿ. ಆದರೂ ಅವ್ರು ಕರೆದಿದ್ದಾರೆ ಅಂತ ಕಾಣಿಸುತ್ತೆ. ನಮ್ಮ ಪ್ರಕಾರ ಹೇಳಿದ್ದಾರೆ, ಕರೆದಿದ್ದೀವಿ, ನಾವು ಎಲ್ಲರನ್ನೂ ಕರೆದಿದ್ದೀವಿ, ಸ್ವಾಗತ ಸಮಿತಿಯವರು ಇದ್ದವರೆಲ್ಲರನ್ನೂ ಕರೆದಿದ್ದೀವಿ ಅಂತೇಳಿ. ಮಂಡ್ಯ ಜಿಲ್ಲೆಯ ಬಗ್ಗೆ ಅದಾಗಲೇ ಅವನು ಸಾಕಷ್ಟು ಕಹಿಯಾಗಿರ್ತಕ್ಕಂಥ ವಾತಾವರಣವನ್ನು ಸೃಷ್ಟಿ ಮಾಡಿದ್ದಾನೆ. ಮತ್ತು ಮಂಡ್ಯ ಜಿಲ್ಲೆಯ ಬಗ್ಗೆ ಆರೋಪಗಳನ್ನು ಮಾಡಿದ್ದಾನೆ. ಇಂಥವನು ಮತ್ತೆ ಬರಬಾರ್ದು ಅನ್ನುವಂಥ ಉದ್ದೇಶ, ಬಂದರೆ ಆತನಿಗೆ ಪ್ರತಿಭಟನೆ ಸಲ್ಲಿಸ್ತೀವಿ ಅಂತನ್ನುವಂಥ ಮಾತನ್ನು ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ದೀವಿ. ಬರಬಾರ್ದು ಅವನು ಅನ್ನುವಂಥ ಉದ್ದೇಶವನ್ನು ಪತ್ರಿಕೆಯ ಮೂಲಕ ಸಾರ್ವಜನಿಕರು ತಿಳಿಯಪಡಿಸೋದಕ್ಕೆ ನಾವೆಲ್ಲೆಲ್ಲ ಸೇರಿದ್ದೇವೆ. ಈ ಮಧ್ಯದಲ್ಲಿ ಅವನು ಎಷ್ಟು ಸುಳ್ಳು ಹೇಳ್ತಾನೆ ಅನ್ನೋದಕ್ಕೆ ನಮಗೆ ಈ ಕಾರಸವಾಡಿ ಮಹಾದೇವ್ ಹಿಂದೆ ಇಲ್ಲಿ ಒಂದು ಇದನ್ನು ಮಾಡಿ ಸಭೆಯನ್ನು ನಡೆಸಿ ಪತ್ರಿಕಾಗೋಷ್ಠಿಯನ್ನು ಮಾಡಿ ಮಂಡ್ಯ ಜಿಲ್ಲೆಗೆ ಆತ ಈ ರೀತಿ ಅವಮಾನ ಮಾಡಿದ್ದಾನೆ, ಬಂದರೆ ಆತನ ಮೇಲೆ ನಾವು ಪ್ರತಿಭಟನೆ ಮಾಡಬೇಕಾಗತ್ತೆ ಅನ್ನುವಂಥದ್ದು. ಈ ರೀತಿಯಲ್ಲಿರ್ತಕ್ಕಂಥ ಈ ಮನುಷ್ಯನನ್ನು ನಾವು ಮಂಡ್ಯ ಜಿಲ್ಲೆಯಲ್ಲಿ, ಅದರಲ್ಲಿಯೂ ಕೂಡ ನಮ್ಮ ಸಭಾಂಗಣದಲ್ಲಿ, ಈ ಅಂಬೇಡ್ಕರ್ ಭವನದಲ್ಲಿ ಯಾರ ಮಾತಿಗೆ ಬೆಲೆಯನ್ನು ಕೊಟ್ಟಿಲ್ವೋ, ಜಿಲ್ಲಾಧಿಕಾರಿಗಳ ಮಾತಿಗೆ ಬೆಲೆ ಕೊಟ್ಟಿಲ್ಲ. ಆಮೇಲೆ ಇವರು ಕಾಗದ ಬರೆದಿದ್ದಾರೆ, ಜಿಲ್ಲಾ ಉಸ್ತುವಾರಿ ಸಚಿವರು ಕಾಗದ ಬರೆದಿದ್ದಾರೆ ಅವರಿಗೆ, ನಮ್ಮ ಹತ್ರ ಇದೆ ಅದು. ಏನು, ನೀವು ತಕ್ಷಣ ನೀವು ಮಾಹಿತಿಯನ್ನು ಕೊಡಬೇಕು ಇದಕ್ಕೆ, ಅವರಿಗೆ ಸ್ಮರಣ ಸಂಚಿಕೆಗೆ ಕೊಡದೆ ಹೋದ್ರೆ ನಾವು ಪ್ರಿಂಟ್ ಮಾಡಿಸ್ತೀವಿ ಅಂತ ಇವರು ಲೆಟ್ರ್ ಬರೆದಿದ್ದಾರೆ. ಆಮೇಲೂ ಕೊಟ್ಟಿಲ್ಲ. DCಯ ನಡೆಯನ್ನು ಅವತ್ತು ಕೂಡ ನಾವು ಪ್ರಶ್ನೆ ಮಾಡಿ, ನೀವು ಯಾಕೆ ಅವ್ರ ಹತ್ರ ಕಳಿಸಿದ್ರಿ, ಎಲ್ಲ ಮಾಹಿತಿಯು ಇದೆಯಲ್ಲ ಅಂತೇಳಿ.
ಗೋಷ್ಠಿಯಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ಅಧ್ಯಕ್ಷರಾದ MV Dharanendraiah, DP Swamy, taluk Kannada Sahitya Parishat ಮಾಜಿ ಉಪಾಧ್ಯಕ್ಷರಾದ ಮಂಜು, ಜಿಲ್ಲಾ ಯುವ ಪರಿಷತ್ ಅಧ್ಯಕ್ಷರಾದ ಕಾರಸವಾಡಿ ಮಹಾದೇವು ಉಪಸ್ಥಿತರಿದ್ದರು. ಮಂಡ್ಯ ನಗರದ ಶಂಕರಗೌಡ ಶಿಕ್ಷಣ ಮಹಾವಿದ್ಯಾಲಯದ ಹಿರಿಯ ವಿದ್ಯಾರ್ಥಿ ಸಂಘದ ವತಿಯಿಂದ ಮಹಾವಿದ್ಯಾಲಯದ ಸುವರ್ಣ ಸಂಭ್ರಮ ಕಾರ್ಯಕ್ರಮವನ್ನು ಆಗಸ್ಟ್ 24ರ ಬೆಳಗ್ಗೆ 10 ಗಂಟೆಗೆ ಕಾಲೇಜಿನ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದೆ ಅಂತ ಕಾಲೇಜಿನ ಪ್ರಾಂಶುಪಾಲೆ ಹಾಗೂ ಹಿರಿಯ ವಿದ್ಯಾರ್ಥಿ ಸಂಘದ ಅಧ್ಯಕ್ಷೆ ಡಾಕ್ಟರ್ VD ಸುವರ್ಣ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪಿಟಿ ಅಧ್ಯಕ್ಷರು ಸೇರಿದಂತೆ ಕಾಲೇಜಿನ ಹಿರಿಯ ವಿದ್ಯಾರ್ಥಿಗಳ ಕಾಳಜಿಯೊಂದಿಗೆ ಶಂಕರಗೌಡ ಶಿಕ್ಷಣ ಮಹಾವಿದ್ಯಾಲಯವು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದೆ ಅಂತ ಹೇಳಿದರು. ಕಾರ್ಯಕ್ರಮದ ಉದ್ಘಾಟನೆಯನ್ನು ರಾಮಕೃಷ್ಣ ವಿವೇಕಾನಂದ ಆಶ್ರಮದ ಅಧ್ಯಕ್ಷರಾದ ವೀರೇಶಾನಂದ ಸರಸ್ವತಿ ಸ್ವಾಮೀಜಿ ವಹಿಸಲಿದ್ದು ಪ್ರಧಾನ ಭಾಷಣ ಮಾಡುವರು. ಪಿಟಿ ಅಧ್ಯಕ್ಷ KS ವಿಜಯ ಆನಂದ್ ಅವರು ಅಧ್ಯಕ್ಷತೆ ವಹಿಸುವರು. ಕಾಲೇಜಿನ ಪ್ರಾಂಶುಪಾಲರ ಜೊತೆ ಸಂವಾದ ನಡೆಯಲಿದ್ದು, ಆಯ್ದ ಹಿರಿಯ ವಿದ್ಯಾರ್ಥಿಗಳಿಂದ ಕಾಲೇಜಿನ ಬಗ್ಗೆ ತಮ್ಮ ಅನಿಸಿಕೆ ವ್ಯಕ್ತಪಡಿಸಲಿದ್ದಾರೆ ಅಂತ ಹೇಳಿದರು. ಇದೇ ವೇಳೆ ಕಾಲೇಜಿನ ನಿವೃತ್ತ ಹಾಗೂ ಹಾಲಿ ಸಿಬ್ಬಂದಿಗಳಿಗೆ ಸನ್ಮಾನ ನಡೆಯಲಿದ್ದು, ವಿಜಯನಗರ ಜಿಲ್ಲೆಯ ನಗರಾಭಿವೃದ್ಧಿ ಪ್ರಾಧಿಕಾರದ ಆಯುಕ್ತ ಯೋಗಾನಂದ್ ಅವರಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನೆರವೇರಲಿದೆ. ಕಾರ್ಯಕ್ರಮದಲ್ಲಿ ಕಾಲೇಜಿನ 600ಕ್ಕೂ ಹೆಚ್ಚು ಹಿರಿಯ ವಿದ್ಯಾರ್ಥಿಗಳು ಭಾಗವಹಿಸಲಿದ್ದಾರೆ ಅಂತ ವಿವರಿಸಿದರು.
ಮಂಡ್ಯಕ್ಕೆ ಅತ್ಯುತ್ತಮವಾದಂತಹ ಒಂದು ಶೈಕ್ಷಣಿಕ ಸಂಸ್ಕೃತಿಯನ್ನು ಕೊಡುವ ನಿಟ್ಟಿನಲ್ಲಿ ಶ್ರೀಯುತ ಶಂಕರಗೌಡರು ಕೆಲಸವನ್ನು ಮಾಡ್ತಾರೆ. ಮತ್ತೊಂದು ವಿಶೇಷ ಏನಂತ ಹೇಳಿದ್ರೆ, ನಿತ್ಯ ಸಚಿವರು ಅಂತ ಹೇಳಿ ಅವರು ಕುವೆಂಪು ಅವರಿಂದ ಭಾಜನರಾಗ್ತಾರೆ. ಯಾಕೆಂತಂದರೆ ಅವರ ಕಾರ್ಯವೈಖರಿ ಹಾಗೂ ಸಮಾಜವನ್ನು ನೋಡುವಂತಹ ದೃಷ್ಟಿಕೋನ ಆ ರೀತಿ ಇತ್ತು. ಮತ್ತು ಸಮಾಜಕ್ಕೆ, ಸಮಾಜದ ಒಳಿತಿಗಾಗಿ ಸ್ಪಂದಿಸುವಂತಹ ಅವರ ಮನಸ್ಥಿತಿಯೂ ಕೂಡ ಅದೇ ರೀತಿ ಇತ್ತು. ಸೊ ಹೀಗಾಗಿ ಆ ದಿನಗಳಲ್ಲಿ ಅವರ ಹುಟ್ಟು ಹಬ್ಬಕ್ಕೆ ಅವರ ಬಂಧುಗಳಿಂದ ಮತ್ತು ಹಿತೈಷಿಗಳಿಂದ ಕಾಣಿಕೆಯಾಗಿ ಬಂದಂತಹ 60,000 ರೂಗಳನ್ನು 1974ರಲ್ಲಿ ಬಹುಶಃ ಅಷ್ಟು ಮೊತ್ತವನ್ನು ಬಹಳ ಪ್ರೀತಿಯಿಂದ ಶೈಕ್ಷಣಿಕ ಸಂಸ್ಥೆಯನ್ನು ಕಟ್ಟುವ ಸಲುವಾಗಿ ಅವರು ಮುಡಿಪಾಗಿ ಇಡ್ತಾರೆ. ಅಷ್ಟೊಂದು ದೊಡ್ಡ ಮನಸ್ಥಿತಿ, ಅಂತಹ ಬಹುದೊಡ್ಡ ಮನಸ್ಸನ್ನು ಹೊಂದಿರುವಂತಹ ವ್ಯಕ್ತಿಗೆ ಮಾತ್ರ ಬರಲಿಕ್ಕೆ ಸಾಧ್ಯ. ಸೊ ಹಾಗಾಗಿ ಈ ಒಂದು ಸಂಸ್ಥೆ 51 ವರ್ಷಗಳನ್ನು ಪೂರೈಸಿದೆ. ಸರಾಸರಿ ಒಂದು ವರ್ಷಕ್ಕೆ ಆ ದಿನಗಳಲ್ಲಿ 100 ವಿದ್ಯಾರ್ಥಿಗಳಂತೆ ದಾಖಲಾಗ್ತಾಯಿದ್ರು. ಮೊದಲ ವರ್ಷ ಒಂದು ಬಿಟ್ಟರೆ ಆ ಸಮಯದಲ್ಲಿ ಹೆಚ್ಚು ವಿದ್ಯಾರ್ಥಿಗಳು 150 ವಿದ್ಯಾರ್ಥಿಗಳು ದಾಖಲಾಗ್ತಾರೆ. ನಂತರದ ದಿನಗಳಲ್ಲಿ 100 ವಿದ್ಯಾರ್ಥಿಗಳಂತೆ ದಾಖಲಾಗಿ ಇವತ್ತಿನ ದಿವಸಕ್ಕೆ ನಾವು ಸಂಖ್ಯೆಯನ್ನು ತೆಗೆದುಕೊಂಡಾಗ 5,000ಕ್ಕೂ ಮಿಗಿಲಾಗಿ ವಿದ್ಯಾರ್ಥಿಗಳು ಸಂಪೂರ್ಣ ನಾಡಿನಾದ್ಯಂತ ಹರಡ್ಕೊಂಡಿದ್ದಾರೆ, ಬದುಕನ್ನು ಕಟ್ಕೊಂಡಿದ್ದಾರೆ ಅನ್ನುವಂಥದ್ದು ಬಹಳ ಖುಷಿ ಕೊಡುವಂತಹ ಸಂಗತಿ. ಈ ಸಂಸ್ಥೆಯ ಹಿರಿಯ ವಿದ್ಯಾರ್ಥಿ ಸಂಘ 29/9/1980ರಲ್ಲಿ ಹಿರಿಯ ವಿದ್ಯಾರ್ಥಿ ಸಂಘವನ್ನು ಸ್ಥಾಪನೆ ಮಾಡುತ್ತೆ. ಅಲ್ಲಿಂದ ಇಲ್ಲಿಯ ತನಕ ಸಂಸ್ಥೆಯ ಎಲ್ಲ ಕಾರ್ಯಚಟುವಟಿಕೆಗಳಲ್ಲಿ ಬಹಳ ಕ್ರಿಯಾಶೀಲವಾಗಿ ತೊಡಗಿಸ್ಕೊಂಡಿದ್ದಾರೆ. ಮತ್ತು ಶೈಕ್ಷಣಿಕ ಕಾರ್ಯಕ್ರಮಗಳನ್ನು ಕೂಡ ಏರ್ಪಡಿಸಿ ಎಲ್ಲರಿಗೂ ಶೈಕ್ಷಣಿಕ ಚಿಂತನೆಗಳನ್ನು ಮೂಡಿಸುವ ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಗೋಷ್ಠಿಯಲ್ಲಿ ಹಿರಿಯ ವಿದ್ಯಾರ್ಥಿಗಳ ಸಂಘದ ಉಪಾಧ್ಯಕ್ಷ ಟಿಎನ್ ರಕ್ಷಿತ್ ರಾಜ್, ಖಜಾಂಚಿ ಎಂಎಲ್ ಸುನೀಲ್ ಕುಮಾರ್, ಕಾರ್ಯದರ್ಶಿ ಹರ್ಷಿತಾ, ಜಂಟಿ ಕಾರ್ಯದರ್ಶಿ ಮಹಾದೇವ, ಸದಸ್ಯರಾದ ಬಿಸಿ ಕಾವ್ಯ, ಆರ್ಸಿ ಅರ್ಪಿತಾ ಇದ್ದರು. ಧರ್ಮಸ್ಥಳದ ವಿರುದ್ಧ ಕಿಡಿಗೇಡಿಗಳಿಂದ ಅಪಪ್ರಚಾರವನ್ನು ಖಂಡಿಸಿ ಕರೆಯಲಾಗಿದ್ದ ಮದ್ದೂರು ಬಂದ್ ಭಾಗಶಃ ಯಶಸ್ವಿಯಾಗಿದೆ. ಮಂಜುನಾಥ ಭಕ್ತರಿಂದ ಮದ್ದೂರು ಬಂದ್ಗೆ ಕರೆ ನೀಡಲಾಗಿತ್ತು. ಮದ್ದೂರು ಪಟ್ಟಣದ ಲಕ್ಷ್ಮೀ ನರಸಿಂಹಸ್ವಾಮಿ ದೇಗುಲದಲ್ಲಿ ಪೂಜೆ ಸಲ್ಲಿಸಿ ಬಂದ್ ಆಚರಣೆ ಮಾಡಲಾಯಿತು. ಮಂಜುನಾಥ ಭಕ್ತರಿಗೆ ಹಿಂದೂ ಪರ ಸಂಘಟನೆಗಳು, ಹಲವು ಸಂಘಟನೆಗಳು ಬೆಂಬಲ ನೀಡಿದವು. ಬೈಕ್ ರ್ಯಾಲಿ ಪಟ್ಟಣದ ಪ್ರಮುಖ ಬೀದಿಯಲ್ಲಿ ಮೆರವಣಿಗೆ ನಡೆಸಿ ಬಂದ್ ಆಚರಣೆ ಮಾಡಲಾಯಿತು. ಬಂದ್ಗೆ ಪಟ್ಟಣದ ವರ್ತಕರಿಂದ ಅಂಗಡಿ ಮುಂಗಟ್ಟು ಬಾಗಿಲು ಮುಚ್ಚಿ ಸ್ವಯಂ ಪ್ರೇರಿತವಾಗಿ ಬೆಂಬಲ ದೊರೆಯಿತು.
ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ನಡೆಸುತ್ತಿರುವವರ ವಿರುದ್ಧ ಪಟ್ಟಣದಲ್ಲಿ ಮೆರವಣಿಗೆ ನಡೆಸಿ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತವಾಯಿತು. ಹಳೆ ಮೈಸೂರು ಬೆಂಗಳೂರು ಹೆದ್ದಾರಿ ತಡೆದು ತಾಲೂಕು ಕಚೇರಿ ಮುಂದೆ ಧರಣಿ ಕುಳಿತು ಪ್ರತಿಭಟಿಸಿದರು.
ಶಿಕ್ಷಣ ಭಾರತ್ ಮಾತಾ ಕೆ, ಸನಾತನ ಹಿಂದೂ ಧರ್ಮಕ್ಕೆ, ಗಂಗಾ ಮಾತಾ ಕೆ, ಕಾವೇರಿ ಮಾತಾ ಕೆ, ಗೋ ಮಾತಾ ಕೆ, ಬೋಲೋ ಭಾರತ್ ಮಾತಾ ಕೆ. ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು. ಶ್ರೀ ಕ್ಷೇತ್ರ ಧರ್ಮಸ್ಥಳ.
ಒಂದು 10ರಿಂದ 15 ವರ್ಷದಿಂದ ಷಡ್ಯಂತ್ರಗಳು ನಡೀತಾ ಇದೆ. ಧರ್ಮಸ್ಥಳದ ಹೆಸರಿಗೆ ಮಸಿ ಬಳಿಬೇಕು ಅಂತ, ಹೆಗಡೆ ಅವ್ರ ಕುಟುಂಬಕ್ಕೆ ಧರ್ಮಸ್ಥಳದ ಹೆಸರಿಗೆ ಮಸಿ ಬಳಿಬೇಕು ಅಂತ ಷಡ್ಯಂತ್ರ ಮಾಡ್ತಾರೆ. ಆ ಷಡ್ಯಂತ್ರ ಮುಂದುವರೆದ ಭಾಗವಾಗಿ ಈಗ ಈ ಮಾಸ್ಕ್ ಮ್ಯಾನ್ ಅನ್ನೋರು ಬಂದವ್ರೆ. ಇದರಿಂದ ದೊಡ್ಡ ಷಡ್ಯಂತ್ರ ಐತೆ. ಇದರಿಂದ ಯಾರ್ಯಾರವ್ರೆ ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದು ಷಡ್ಯಂತ್ರ ಐತೆ. ಇವೆಲ್ಲವನ್ನು SIT ಮುಖಾಂತರ ಸತ್ಯ ಏನೈತೆ ಆ ಸತ್ಯನ ಕಂಡಿಡ್ದು.
ಹಿಂದೂ ಧರ್ಮ ಸನಾತನ ಧರ್ಮ ಇದೆ, ಅನಾದಿ ಕಾಲದಿಂದಲೂ ಬಂದಿದೆ. ಅನಾದಿ ಕಾಲದಿಂದಲೂ ಅನೇಕ ಜನರು ತೊಂದರೆಗಳು, ಕಷ್ಟ, ಸಮಸ್ಯೆ ಮಾಡಿ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಧರ್ಮಸ್ಥಳದಲ್ಲಿ ನಮ್ಮ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಸುಮಾರು 50 ವರ್ಷಗಳಿಂದ ಏನು ಲೋಕ ಕಲ್ಯಾಣ ಆಗಲಿ, ಧರ್ಮ ರಕ್ಷಣೆ ಆಗಲಿ, ಎಲ್ಲ ಬಡ ಜನರಿಗೆ ಅನೇಕ ಥರದ ಎಲ್ಲ ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಆದರೂ ಕೂಡ ಕೆಲವೊಂದು ಜನ ಅವರ ಮೇಲೆ ಅದು ತಪ್ಪಾಗಿ ತಿಳ್ಕೊಂಡು ಅನೇಕ ಥರದ ತೊಂದರೆಗಳನ್ನು, ಕಷ್ಟಗಳನ್ನು ಅವರಿಗೆ, ಅವ್ರ ಪರಿವಾರದವರಿಗೆ, ಅವ್ರ ಕುಟುಂಬದವರಿಗೆ ನೀಡ್ತಾ ಇದ್ದಾರೆ.
ಅಪಪ್ರಚಾರ ನಡೆಸುತ್ತಿರುವವರ ಬಂಧನಕ್ಕೆ ಮಂಜುನಾಥ ಭಕ್ತರು ಆಗ್ರಹ ಮಾಡಿದರು. ಸಂಜೆ 5 ಗಂಟೆಯವರೆಗೂ ಮದ್ದೂರು ಬಂದ್ ನಡೆಸಲು ಹೋರಾಟಗಾರರು ಮುಂದಾಗಿದ್ದರು. ಅದು ಯಶಸ್ವಿಯಾಯಿತು. ಶಿಕ್ಷಕರ ದಿನಾಚರಣೆ ಅಂಗವಾಗಿ ಸೆಪ್ಟೆಂಬರ್ 5ರಂದು ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳಿಂದ ಆಯ್ದ ಜಿಲ್ಲೆಯ 24 ಅತ್ಯುತ್ತಮ ಶಿಕ್ಷಕರಿಗೆ ಜಿಲ್ಲಾ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ನೀಡಿ ಗೌರವಿಸಲಾಗುವುದು ಎಂದು ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ತಿಳಿಸಿದರು. ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ನಡೆದ ಶಿಕ್ಷಕರ ದಿನಾಚರಣೆ ಸಂಬಂಧ ಪೂರ್ವಭಾವಿ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಸೆಪ್ಟೆಂಬರ್ 5ರಂದು ನಗರದ ಅಂಬೇಡ್ಕರ್ ಭವನದಲ್ಲಿ ಬೆಳಗ್ಗೆ 10 ಗಂಟೆಗೆ ಶಿಕ್ಷಕರ ದಿನಾಚರಣೆ ಆಚರಿಸಲಾಗುವುದು ಅಂತ ಹೇಳಿದರು. ಕಾರ್ಯಕ್ರಮದಲ್ಲಿ ಶಿಕ್ಷಕರ ದಿನಾಚರಣೆ ಕುರಿತು ಸಂಪನ್ಮೂಲ ವ್ಯಕ್ತಿಗಳಿಂದ ವಿಶೇಷ ಉಪನ್ಯಾಸ ನೀಡಲಾಗುವುದು. ಶಿಕ್ಷಕರ ಕ್ರೀಡಾಕೂಟ ಮತ್ತು ಸಾಂಸ್ಕೃತಿಕ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಿಸಲಾಗುವುದು. ಜೊತೆಗೆ ನಿವೃತ್ತ ಶಿಕ್ಷಕರನ್ನು ಗೌರವಿಸಲಾಗುವುದು ಅಂತ ಅವರು ವಿವರಿಸಿದರು. ಸಭೆಯಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ಜಿಲ್ಲಾ ಪಂಚಾಯಿತಿ ಸಿಇಒ ನಂದಿನಿ, ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಚಲುವಯ್ಯ, ಶಾಲಾ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕ ಲೋಕೇಶ್ ಸೇರಿದಂತೆ ಇನ್ನಿತರ ಅಧಿಕಾರಿಗಳು ಪಾಲ್ಗೊಂಡಿದ್ದರು. ಶಾಸಕರಾದ ಜಿಟಿ ದೇವೇಗೌಡರವರನ್ನು ಶಾಸಕ ಸ್ಥಾನದಿಂದ ವಜಾಗೊಳಿಸಬೇಕೆಂದು ಒತ್ತಾಯಿಸಿ ಮಂಡ್ಯದಲ್ಲಿ ಕರ್ನಾಟಕ ಸಂವಿಧಾನ ಸೇನೆ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು.
ಪ್ರಸ್ತುತವಾಗಿ ನಡೆಯುತ್ತಿರುವ ಅಧಿವೇಶನದಲ್ಲಿ ಸಹಕಾರ ಮಸೂದೆಯನ್ನು ಸರ್ಕಾರವು ಮಂಡಿಸಿದಾಗ ಇದಕ್ಕೆ ವಿರೋಧ ವ್ಯಕ್ತಪಡಿಸಿರುವ ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕರಾದ ಜಿಟಿ ದೇವೇಗೌಡರವರು ಸಹಕಾರ ಕ್ಷೇತ್ರದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಮೀಸಲಾತಿ ನೀಡುವ ಮೂಲಕ ಸಹಕಾರ ಕ್ಷೇತ್ರವನ್ನು ಮುಗಿಸಿಬಿಡಿ ಅಂತ ಮಾತಾಡಿದ್ದಾರೆ, ಸರ್ವನಾಶ ಮಾಡಿಬಿಡಿ ಅಂತ ಮಾತನಾಡಿದ್ದಾರೆ. ಇದು ಖಂಡನೀಯ ಅಂತ ಹೇಳಿದರು.
ಏನು ಕರ್ನಾಟಕ ವಿಧಾನಸಭೆಯಲ್ಲಿ ಸದನದಲ್ಲಿ ಶಾಸಕ ಜಿಟಿ ದೇವೇಗೌಡರು ಏನು ಮೀಸಲಾತಿ ವಿರೋಧಿ, ದಲಿತ ವಿರೋಧಿ, ಸಂವಿಧಾನ ವಿರೋಧಿಯನ್ನ ಹೇಳಿಕೆ ಕೊಟ್ಟಿದ್ದಾನೆ. ಅವನಿಗೆ ಇಡೀ ರಾಜ್ಯದಲ್ಲಿ ಎಲ್ಲಿ ಸಿಗ್ತಾನೆ ಅಲ್ಲಿಗೆ ದಲಿತರು ಚಪ್ಪಲಿ ಸೇವೆಯನ್ನ ಮಾಡಬೇಕು ಅಂತ ಈ ಮೂಲಕ ಆಗ್ರಹ ಮಾಡ್ತೀನಿ. ನಮ್ಮ ಜನರು ಅವನಿಗೆ ಇಷ್ಟ ಗೆಲ್ಸಿ ಗೆಲ್ಸಿ ಕಳಿಸಿರೋದಕ್ಕೆ ಆ ಕೊಬ್ಬು ಜಾಸ್ತಿ ಆಗಿದೆ. ಈ ಇಮಿಡಿಯೇಟ್ ಅವನು ಎಲ್ಲಿ ಸಿಗ್ತಾನೆ ಅಲ್ಲಿ ಈ ಕೂಡಲೇ ಅವನಿಗೆ ಬುದ್ಧಿ ಕಲ್ಸಿದ್ರೆ, ಚಪ್ಪಲಿ ಸೇವೆ ಮಾಡಿದ್ರೆ ಇನ್ನೆಲ್ಲೂ ಕೂಡ ಸಂವಿಧಾನ ವಿರೋಧಿ ಹೇಳಿಕೆಯನ್ನ, ಪ್ರಜಾಪ್ರಭುತ್ವ ವಿರೋಧಿ ಹೇಳಿಕೆಯನ್ನ, ದಲಿತ ವಿರೋಧಿ ಹೇಳಿಕೆಯನ್ನ ಮಾಡಲ್ಲ. ಏಕೆಂತಂದ್ರೆ ಈ ಬಿಲ್ಲು ಹಲವಾರು ವರ್ಷಗಳ ಬೇಡಿಕೆ ಇತ್ತು ಮಸೂದೆ. ಈ ಸಹಕಾರ ಇಲಾಖೆನಲ್ಲಿ ಹಿಂದುಳಿದವರಿಗೆ, SC STಗಳಿಗೆ ಮೀಸಲಾತಿ ಬೇಕು ಅಂತ ಹೇಳಿ ಹಲವಾರು ವರ್ಷಗಳ ಬೇಡಿಕೆಯನ್ನ ನಿನ್ನೆ ಸದನಕ್ಕೆ ಮಸೂದೆಯನ್ನ ತಂದ್ರೆ ಪ್ರಚೋದನೆ ಕೊಟ್ಟು ನಮ್ಮ ವಿರುದ್ಧ ಹೇಳಿಕೆಯನ್ನ ಕೊಟ್ಟು ನೋವನ್ನ ಉಂಟು ಮಾಡಿದ್ದಾನೆ. ಆ ನೋವಿಗೆ ಸ್ಪೀಕರ್ ಅವರು ಇಮಿಡಿಯೇಟ್ ಅವರಿಗೆ SC ST ದೌರ್ಜನ್ಯ ಕಾಯ್ದೆಯಡಿ ಕೇಸನ್ನ ದಾಖಲಿಸಿ ಅವನ ಶಾಸಕ ಸ್ಥಾನವನ್ನ ವಜಾಗೊಳಿಸಬೇಕು ಅಂತೇಳಿ ಈ ಮೂಲಕ ಆಗ್ರಹ ಪಡಿಸ್ತೀನಿ.
ಇದರಿಂದ ರಾಜ್ಯದ ಬಹುಸಂಖ್ಯಾತರಾದ ದಲಿತ ವರ್ಗಕ್ಕೆ ಅಪಾರ ಹಾನಿಯಾಗಿದೆ ಅಂತ ದೂರಿದರು. ದಲಿತರಿಗೆ ಪ್ರಾತಿನಿಧ್ಯ ನೀಡಿದರೆ ಸಹಕಾರ ಕ್ಷೇತ್ರ ಸರ್ವನಾಶವಾಗುವುದೇ? ದಲಿತರ ಬಗೆಗೆ ಈ ರೀತಿ ಕೀಳು ಮನೋಭಾವನೆಯನ್ನು ಹೊಂದಿರುವ ಮೂಲಕ ದಲಿತರನ್ನು ಅವಮಾನ ಮಾಡಿರುವ ಶಾಸಕರಾದ ಜಿಟಿ ದೇವೇಗೌಡರ ವಿರುದ್ಧ ಅಟ್ರಾಸಿಟಿ ಮೊಕದ್ದಮೆ ಹಾಕಬೇಕು ಅಂತ ಒತ್ತಾಯಿಸಿದರು. ಹಾಗೂ ಅವರನ್ನು ಶಾಸಕ ಸ್ಥಾನದಿಂದ ವಜಾಗೊಳಿಸಬೇಕೆಂದು ಹಾಗೂ ಕರ್ನಾಟಕದ ಜೆಡಿಎಸ್ ಪಕ್ಷವು ಇವರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಬೇಕಂತ ಆಗ್ರಹಿಸಿ ಹೋರಾಟ ನಡೆಸಿದರು.
ಇದೆಯೋ ಇಂಥವ್ರು ಇರೋದ್ರಿಂದ ನಿಮಗೂ ಕೂಡ ಕಳಂಕ, ಇಂಥವರಿಂದ ಸರ್ವನಾಶ ಆಗುತ್ತೆ ನಿಮ್ಮ ಪಕ್ಷ. ಆ ದೃಷ್ಟಿಯಿಂದ ಹೇಳ್ತಾ ಇದ್ದೀವಿ, ಇಂಥವ್ರನ್ನ ಈ ಕೂಡಲೇ ವಜಾಗೊಳಿಸಿ, ಅವರ ಅಮಾನತ್ ಮಾಡಿ, ಉಚ್ಚಾಟನೆ ಮಾಡಿ. ಆ ದೃಷ್ಟಿಯಿಂದ ಸರ್ಕಾರನೂ ಕೂಡ ಈ ನಿಟ್ಟಿನಲ್ಲಿ SC ST act ನ ಅವ್ರ ಮೇಲೆ ಹಾಕಿ ಒಂದು ಪ್ರಕರಣ ದಾಖಲಿಸಿ ಅವರ ಶಾಸಕ ಸ್ಥಾನದಿಂದ ವಜಾಗೊಳಿಸೋದಕ್ಕೆ ಪೂರಕವಾಗಿ ನಿಲ್ಬೇಕಾಗುತ್ತೆ. ಈ ರೀತಿಯಿಂದ ನಾವು ಮಂಡ್ಯ ಜಿಲ್ಲೆ ಪರವಾಗಿ ಆಗ್ರಹಿಸ್ತಾ ಇದ್ದೀವಿ. ದಯಮಾಡಿ ಇದನ್ನ ಅಧ್ಯಕ್ಷರು ಮಾಡಬೇಕು, ಸಭಾಧ್ಯಕ್ಷರು, ವಿಧಾನಸಭಾ ಸಭಾಧ್ಯಕ್ಷರು ಈ ಕೂಡಲೇ ಅದನ್ನ ಕಾರ್ಯೋನ್ಮುಖರಾಗಬೇಕು ಅಂತ ನಾವು ಆಗ್ರಹಿಸ್ತಾ ಇದ್ದೀವಿ.
ಪ್ರತಿಭಟನೆಯಲ್ಲಿ ಗಂಗರಾಜು, ಪ್ರಮೋದ್, MV Krishna, Kumar, Nithyananda, Tulsidhar ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು. ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನ ಕಿರುಗಾವಲು ಗ್ರಾಮದಲ್ಲಿ ಚಿನ್ನದಂಗಡಿ ಕಳ್ಳತನ ಮಾಡಲು ಹೋಗಿ ಕೃತ್ಯವನ್ನು ಕಂಡ ಹೋಟೆಲ್ ಮಾಲೀಕನ ಹತ್ಯೆ ಮಾಡಿ ಪರಾರಿಯಾಗಿದ್ದ ಆರೋಪಿಯೊಬ್ಬನ ಕಾಲಿಗೆ ಗುಂಡು ಹಾರಿಸಿ ಬಂಧಿಸಿರುವ ಘಟನೆ ಮಳವಳ್ಳಿ ತಾಲೂಕಿನ ಭೀಮನಹಳ್ಳಿ ಬಳಿ ಜರುಗಿದೆ. ಪ್ರಕರಣದ ಪ್ರಮುಖ ಆರೋಪಿ ಮಂಡ್ಯ ತಾಲೂಕು ಈಚಗೆರೆ ಗ್ರಾಮದ ಕಿರಣ್ ಎಂಬಾತ ಭೀಮನಹಳ್ಳಿ ಬಳಿ ಅಡಗಿಕೊಂಡಿರುವ ಖಚಿತ ಮಾಹಿತಿ ಮೇರೆಗೆ ಗುರುವಾರ ತಡರಾತ್ರಿ 8:30ಕ್ಕೆ ಆತನನ್ನು ಹಿಡಿಯಲು ಹಲಗೂರು ಸಿಪಿಐ ಶ್ರೀಧರ್, ಕಿರುಗಾವಲು ಪಿಎಸ್ಐ ರವಿಕುಮಾರ್ ಹಾಗೂ ಸಿಬ್ಬಂದಿ ಮುಂದಾದಾಗ ಕಿರುಗಾವಲು ಕಾನ್ಸ್ಟೇಬಲ್ ಶ್ರೀನಿವಾಸ್ ಅವರ ತೋಳಿಗೆ ಚಾಕುವಿನಿಂದ ಇರಿದ ಆರೋಪಿ ಪರಾರಿಯಾಗುವ ಯತ್ನದಲ್ಲಿದ್ದಾಗ ಈ ಬಗ್ಗೆ ಪೊಲೀಸರು ಎಷ್ಟೇ ಎಚ್ಚರಿಕೆ ನೀಡಿದ್ದರೂ ಶರಣಾಗದ ಕಾರಣ ಸಿಪಿಐ ಶ್ರೀಧರ್ ಅವರು ಆರೋಪಿ ಕಾಲಿಗೆ ಗುಂಡು ಹಾರಿಸಿ ಬಂಧಿಸಿದ್ದಾರೆ. ಕಳೆದ 17ರಂದು ಬೆಳಗಿನ ಜಾವ 3 ಗಂಟೆ ಸಮಯದಲ್ಲಿ ಕಿರುಗಾವಲು ಗ್ರಾಮದ ಮಹಾಲಕ್ಷ್ಮಿ ಚಿನ್ನದ ಅಂಗಡಿ ದೋಚಲು ಮುಂದಾದ ಆರೋಪಿಗಳಾದ ಕಿರಣ್, ಕೊತ್ತತ್ತಿ ಗ್ರಾಮದ ಆನಂದ್, ಶ್ರೀನಿವಾಸ್, ಕನ್ನಲಿ ಗ್ರಾಮದ ಶರತ್, ಮಂಡ್ಯ ಸ್ವರ್ಣಸಂದ್ರದ ಕೃಷ್ಣಚಾರಿ ಆರೋಪಿಗಳ ತಂಡ ಅಂಗಡಿಯಲ್ಲಿದ್ದ 150 ಗ್ರಾಂ ಚಿನ್ನ, 2 ಕೆಜಿ ಬೆಳ್ಳಿ ಒಡವೆಗಳನ್ನು ದೋಚಿ ಪರಾರಿಯಾಗುವ ವೇಳೆ ಇವರನ್ನು ನೋಡಿದ ಪಕ್ಕದ ಹೋಟೆಲ್ ಮಾಲೀಕ ಮಾದಪ್ಪ ಪ್ರಶ್ನೆ ಮಾಡುತ್ತಿದ್ದಂತೆ ಆತನನ್ನು ಕೊಂದು ಪರಾರಿಯಾಗಿದ್ದರು ಎನ್ನಲಾಗಿದೆ. ಜಿಲ್ಲೆಯಲ್ಲಿ ಸಾಕಷ್ಟು ಸಂಚಲನ ಸೃಷ್ಟಿಸಿದ ಈ ಪ್ರಕರಣ ಪತ್ತೆಗಾಗಿ ಎಸ್ಪಿ ಮಲ್ಲಿಕಾರ್ಜುನ ಬಾಲದಂಡಿ ಅವರು DYSP Krishnappa, CPI Sridhar, PSI Ravikumar ನೇತೃತ್ವದಲ್ಲಿ ಸಿಬ್ಬಂದಿಯನ್ನು ಒಳಗೊಂಡ ವಿಶೇಷ ತಂಡವನ್ನು ರಚಿಸಿದರು. ಪ್ರಕರಣದ ಕ್ಷಿಪ್ರ ತನಿಖೆ ಕೈಗೊಂಡು ಘಟನೆ ನಡೆದ ಮೂರನೇ ದಿನಕ್ಕೆ ನಾಲ್ವರು ಆರೋಪಿಗಳನ್ನು ಬಂಧಿಸಿದರು. ತಲೆಮರೆಸಿಕೊಂಡಿದ್ದ ಪ್ರಮುಖ ಆರೋಪಿಯ ಕಾಲಿಗೆ ಗುಂಡು ಹಾರಿಸಿ ಬಂಧಿಸಲಾಗಿದೆ. ಗುಂಡೇಟು ಬಿದ್ದು ಗಾಯಗೊಂಡಿರುವ ಆರೋಪಿಯನ್ನು ಮಂಡ್ಯ ಮಿಮ್ಸ್ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗುತ್ತಿದೆ. ಜೊತೆಗೆ ಗಾಯಾಳು ಕಾನ್ಸ್ಟೇಬಲ್ ಶ್ರೀನಿವಾಸ್ ಅವರನ್ನು ಸಹ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಶನಿವಾರ ತಡರಾತ್ರಿ 9:30 ಸಮಯದಲ್ಲಿ ಸುದ್ದಿಗಾರರಿಗೆ ಘಟನೆಯ ವಿವರ ನೀಡಿದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ಪ್ರಕರಣವನ್ನು ಕ್ಷಿಪ್ರಗತಿಯಲ್ಲಿ ಭೇದಿಸಿ ಎಲ್ಲ ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿರುವ ತನಿಖಾ ತಂಡದ ಅಧಿಕಾರಿಗಳು ಹಾಗೂ ಸಿಬ್ಬಂದಿಯನ್ನು ಪ್ರಶಂಸಿಸಿದರು.
ಸುಮಾರು 8:45ರಿಂದ 8:50ರ ಸಮಯದಲ್ಲಿ ಒಬ್ಬ ಆರೋಪಿತ ಕಿರಣ್ ಅಂತೇಳಿ ಈತ ತಪ್ಪಿಸ್ಕೊಂಡು ಓಡಾಡ್ತಾ ಇದ್ದ. ಈತನ ಒಂದು ಇರುವಿಕೆ ಬಗ್ಗೆ ಭೀಮನಹಳ್ಳಿ ಹತ್ರ ಒಂದು ಪ್ರದೇಶದಲ್ಲಿ ಈತ ಇದ್ದಾನೆ ಅಂತೇಳಿ ಒಂದು ಖಚಿತ ಮಾಹಿತಿಯನ್ನು ಆಧರಿಸಿ ನಮ್ಮ CPI ಮತ್ತು PSI ಮತ್ತು ಸಿಬ್ಬಂದಿಯವರು, ಹಲಗೂರು CPI ಇವರ ನೇತೃತ್ವದಲ್ಲಿ ಸಿಬ್ಬಂದಿಯವರು ಆತನನ್ನ ಬಂಧಿಸಲಿಕ್ಕೆ ಹೋದಾಗ ಆತ ಅಲ್ಲಿದ್ದುದನ್ನು ನೋಡಿ ನಮ್ಮ ಒಬ್ಬ ಸಿಬ್ಬಂದಿ ಆತನನ್ನ ಹಿಡಿದುಕೊಳ್ಳೋಕೆ ಹೋದಾಗ ಆತ ಏಕಾಏಕಿ ಆತನ ಹತ್ತಿರ ಇದ್ದ ಒಂದು ಚಾಕುವಿನಿಂದ ಈತನ ಎಡಗೈಗೆ ಹಲ್ಲೆ ಮಾಡಲಿಕ್ಕೆ ಮುಂದಾಗ್ತಾನೆ. ಆ ಒಂದು ಸಂದರ್ಭದಲ್ಲಿ CPI ರವರು ಆತನಿಗೆ ಎಚ್ಚರಿಕೆ ನೀಡಿ, ಈ ಥರ ಮಾಡುವುದು ಬೇಡ, ಸರೆಂಡರ್ ಆಗು ಅಂತೇಳಿ ಹೇಳಿದ್ರು ಸಹಿತ ಆತ ಕೇಳದೆ ಹಲ್ಲೆ ಮಾಡಲು ಮುಂದಾದಾಗ ಒಂದು ಏರ್ ಫೈರಿಂಗ್ ಮಾಡಿ ಆತನಿಗೆ ಸಾಕಷ್ಟು ವಾರ್ನಿಂಗ್ ನೀಡಿದರೂ ಸಹಿತ ಆತ ಬಗ್ಗದೇ ಇರೋದ್ರಿಂದ ಆತನಿಗೆ ಕಾಲಿಗೆ ಗುಂಡನ್ನು ಹಾರಿಸಿ ಆತ್ಮರಕ್ಷಣೆಗಾಗಿ ಇವ ಆತನನ್ನ ಗುಂಡನ್ನು ಹಾರಿಸಿ ಆತನನ್ನ ಸೆಕ್ಯೂರ್ ಮಾಡಲು ಯಶಸ್ವಿಯಾಗಿದ್ದಾರೆ.
ಶ್ರೀ ಕ್ಷೇತ್ರ ಧರ್ಮಸ್ಥಳದ ಹೆಸರಿಗೆ ಅಪಪ್ರಚಾರ ಮಾಡುತ್ತಿರುವುದನ್ನು ಖಂಡಿಸಿ ಜಿಲ್ಲೆಯಾದ್ಯಂತ ಬಿಜೆಪಿ ಕಾರ್ಯಕರ್ತರು ಧರ್ಮದ ಉಳಿವಿಗಾಗಿ ಧರ್ಮಯುದ್ಧ ಹೆಸರಿನಲ್ಲಿ ಹೋರಾಟ ನಡೆಸಿದರು. ಶ್ರೀ ಕ್ಷೇತ್ರ ಧರ್ಮಸ್ಥಳವು ಕೇವಲ ಕರ್ನಾಟಕವಲ್ಲದೆ ದೇಶಾದ್ಯಂತ ಕೋಟ್ಯಾಂತರ ಭಕ್ತರನ್ನು ಹೊಂದಿದೆ. ಈ ಕ್ಷೇತ್ರಕ್ಕೆ ದಿನನಿತ್ಯ ಲಕ್ಷಾಂತರ ಮಂದಿ ಭಕ್ತರು ಆಗಮಿಸುತ್ತಿದ್ದಾರೆ. ಹಿಂದೂಗಳಿಗೆ ಇದು ಪ್ರಮುಖ ಧಾರ್ಮಿಕ ಶ್ರದ್ಧೆಯ ಕೇಂದ್ರವಾಗಿದೆ. ಹಿಂದೂಗಳ ಧಾರ್ಮಿಕ ಭಾವನೆಯನ್ನು ಅಪಮಾನಿಸುವ ದುರುದ್ದೇಶದಿಂದ ಕೆಲವು ಕಿಡಿಗೇಡಿಗಳು ಹಾಗೂ ಎಡಚರರು ಸುಳ್ಳು ಅಪಪ್ರಚಾರವನ್ನು ಮಾಡುತ್ತಿದ್ದಾರೆ ಅಂತ ದೂರಿದರು.
ಧರ್ಮದ ಉಳಿವಿಗಾಗಿ ಧರ್ಮಸ್ಥಳಕ್ಕೆ ವೀರೇಂದ್ರ ಹೆಗ್ಗಡೆ ಅವರಿಗೆ, ವೀರೇಂದ್ರ ಹೆಗ್ಗಡೆ ಅವರಿಗೆ, ಅನ್ನದಾತ ಪ್ರಭುಗೆ, ಭಾರತ್ ಮಾತಾ ಕಿ. ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ.
ಇದರ ಹಿಂದೆ ಹಿಂದೂಗಳ ಶ್ರದ್ಧಾ ಭಕ್ತಿಯನ್ನು ಅತ್ಯಂತ ನಿಕೃಷ್ಟವಾಗಿ ಬಿಂಬಿಸುವ ಹುನ್ನಾರವಿದೆ. ಇಂತಹ ಕಿಡಿಗೇಡಿಗಳಿಗೆ ಕುಮ್ಮಕ್ಕು ನೀಡುವ ಷಡ್ಯಂತ್ರವೂ ಕೂಡ ನಡೆದಿದೆ. ಭಾರತದ ನ್ಯಾಯ ಸಂಹಿತೆ ಅಡಿಯಲ್ಲಿ ಅನಾಮಿಕ ವ್ಯಕ್ತಿಯೊಬ್ಬ ಯಾವುದೇ ಆಧಾರಗಳಿಲ್ಲದೆ ಮಾಡಿದ ಆರೋಪಕ್ಕೆ ರಾಜ್ಯ ಸರ್ಕಾರವು ಲಕ್ಷಾಂತರ ರೂಪಾಯಿಗಳನ್ನು ವ್ಯಯಿಸಿ ಹೇಳಿದ ಕಡೆಗಳೆಲ್ಲ ಗುಂಡಿಗಳನ್ನು ಕೂಡಿದೆ. ಆದರೆ ಈ ಅನಾಮಿಕನ ಹಿಂದಿರುವ ದುಷ್ಟ ವ್ಯಕ್ತಿಗಳು ಯಾರು ಮತ್ತು ಅವರು ಮಾಡುತ್ತಿರುವ ಸಂಚುಗಳೇನು ಎಂಬುದನ್ನು ಈವರೆಗೂ ರಾಜ್ಯದ ಜನತೆಗೆ ಕಾಂಗ್ರೆಸ್ ಸರ್ಕಾರ ತಿಳಿಸಿಲ್ಲ ಅಂತ ದೂರಿದರು.
ಕಾಂಗ್ರೆಸ್ ಸರ್ಕಾರ ಇವತ್ತು ಅವರ 2 ವರ್ಷಗಳ ವೈಫಲ್ಯವನ್ನ ಮುಚ್ಕೊಳ್ಳೋದಕ್ಕೋಸ್ಕರ ಜನರಿಗೆ ಏನು ಆಶ್ವಾಸನೆಯನ್ನು ಕೊಟ್ಟು ಅವರ ಅಭಿವೃದ್ಧಿಗಾಗಿ ಬಂದಿದ್ದೀವಿ ಅಂತೇಳಿ 2 ವರ್ಷದಿಂದ ಯಾವುದೇ ಒಂದು ಅಭಿವೃದ್ಧಿ ಕೆಲಸ ಮಾಡಕ್ಕಾಗ್ದೇನೆ ಇದ್ದಂತ ಸಂದರ್ಭದಲ್ಲಿ ಅವರ ವೈಫಲ್ಯಗಳನ್ನ ಮುಚ್ಕೊಳ್ಳೋದಕ್ಕೋಸ್ಕರ ಇವತ್ತು ಈ ರಾಜ್ಯದಲ್ಲಿ ವಿವಿಧ ದಾರಿಗಳನ್ನ ಸಂಚನ್ನ ಹುಡುಕ್ತಾ ಇದೆ. ಇವತ್ತು ಅವರು ಯಾವುದೇ ಒಂದು ಅಭಿವೃದ್ಧಿ ಮಾಡಕ್ಕೆ ಆಗದೆ ಇರುವಂತ ಸಂದರ್ಭದಲ್ಲಿ ಇವತ್ತು ಏನಾದ್ರೂ ಮಾಡಿ ಜನರನ್ನ ಎತ್ಕಟ್ಟುವಂತ ಕೆಲಸವನ್ನ ಮಾಡಬೇಕು ಅಂತೇಳಿ 12-13 ವರ್ಷಗಳ ಹಿಂದೆ ನಡೆದಂತ ಸೌಜನ್ಯ ಪ್ರಕರಣವನ್ನ ಮತ್ತೆ ಮರುಕಳಿಸುವಂತೆ, ಅದರಿಂದ ಸಂಬಂಧ ಇಲ್ಲದೆ ಇರುವಂತ ಧರ್ಮಸ್ಥಳದ ಶ್ರೀ ಕ್ಷೇತ್ರದ ಪುಣ್ಯಕ್ಷೇತ್ರಕ್ಕೆ ಧಕ್ಕೆ ಆಗೋ ರೀತಿನಲ್ಲಿ, ಹಿಂದೂ ಸಮಾಜದ ಭಾವನೆಗೆ ಧಕ್ಕೆ ಆಗೋ ರೀತಿನಲ್ಲಿ ಸಂಬಂಧನ ಕಲ್ಪಿಸಿ.
ಆದ್ದರಿಂದ ಹಿಂದೂಗಳ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳನ್ನು ಅಪಮಾನಿಸುತ್ತಿರುವ ಸಮಾಜ ವಿರೋಧಿ ವ್ಯಕ್ತಿಗಳನ್ನು ಪತ್ತೆ ಹಚ್ಚಿ ಅವರನ್ನು ಶಿಕ್ಷೆಗೆ ಗುರಿಪಡಿಸಬೇಕು. ಈ ಹಿನ್ನೆಲೆಯಲ್ಲಿ ರಾಜ್ಯಾದ್ಯಂತ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಹಿಂದೂಗಳ ಭಕ್ತಿ ಭಾವನೆಗಳಿಗೆ ಧಕ್ಕೆ ತರುವ ಹುನ್ನಾರವನ್ನು ನಿರಂತರವಾಗಿ ಮಾಡುತ್ತಾ ಬಂದಿದೆ. ಇಂತಹ ದುಷ್ಕೃತ್ಯವನ್ನು ತಡೆಯುವಲ್ಲಿ ವಿಫಲವಾಗಿರುವ ಮುಖ್ಯಮಂತ್ರಿ ಹಾಗೂ ಗೃಹ ಮಂತ್ರಿಗಳು ರಾಜ್ಯದ ಜನತೆಯ ಕ್ಷಮೆಯಾಚನೆ ಮಾಡಬೇಕು ಅಂತ ಒತ್ತಾಯಿಸಿ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದರು.
ಪರ್ಮಿಷನ್ ಕೊಟ್ಟು ಅನುಮತಿ ಕೊಟ್ಟು ಸರಿಯಾದ ರೀತಿಯಲ್ಲಿ ವರ್ಕೌಟ್ ಮಾಡಿದ್ರೆ ಇಷ್ಟೆಲ್ಲ ಅನಾಹುತಗಳು ಆಗ್ತಾ ಇರಲಿಲ್ಲ, ಅಥವಾ ಇಷ್ಟೆಲ್ಲ ನಮ್ಮ ಧರ್ಮಸ್ಥಳದ ಧರ್ಮ ದೇವತೆಗಳ ಬಗ್ಗೆ ಅಪಪ್ರಚಾರನೂ ಆಗ್ತಾ ಇರಲಿಲ್ಲ. ಒಂದು ಬೇಕೋ ಬೇಡವೋ ಸತ್ಯಾಂಶ ಹೊರಗೆ ಬಂತು. ಇಡೀ ರಾಜ್ಯದಲ್ಲಿ ಜನ ಮಾತಾಡ್ತಾ ಇರೋದು ಏನಂತಂದ್ರೆ, ರಾಜ್ಯ ಸರ್ಕಾರದ ಸಂಪೂರ್ಣ ವೈಫಲ್ಯ, ಆಡಳಿತ ವೈಫಲ್ಯ ಒಂದ್ ಕಡೆ, ಎರಡನೇದು ಬಿಟ್ಟಿ ಭಾಗ್ಯಗಳೆಲ್ಲ ಸುಳ್ಳಾಗಿದೆ, ಮೂರನೇದು ಅಭಿವೃದ್ಧಿ ಶೂನ್ಯ. ಇವು ಮೂರನ್ನು ಮರೆಮಾಚಲಿಕ್ಕೆ ಒಂದು 15-20 ದಿನದಿಂದ ನಮ್ಮ ಧರ್ಮಸ್ಥಳದ ಮಂಜುನಾಥನ ಇಟ್ಕೊಂಡು ಈ ಸರ್ಕಾರ ಅಲ್ಲಾಡಿಸಿದೆ. ಆ ಸರ್ಕಾರಕ್ಕೆ ಆ ಮಂಜುನಾಥನ ಮೂರನೇ ಕಣ್ಣು ಬಿಟ್ಟು ಸರ್ಕಾರಕ್ಕೊಂದು ಶಾಸ್ತಿ ಆಗೋದಂತೂ ಮುಂದಿನ ದಿನಗಳಲ್ಲಿ ಸ್ವತಃ ಸಿದ್ಧ.
ನೇತೃತ್ವವನ್ನು ಅಶೋಕ್ ಜಯರಾಮ್, ಅರವಿಂದ್, ಎಂ ವಸಂತ್ ಕುಮಾರ್, ಶಿವಕುಮಾರ್ ಆರಾಧ್ಯ, ಪ್ರಸನ್ನ ಹಾಗೂ ಇನ್ನಿತರರು ವಹಿಸಿದ್ದರು.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.